ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಈ ವರ್ಷ 2025ರಲ್ಲಿ ಅಕ್ಟೋಬರ್ ತಿಂಗಳ 17ನೇ ತಾರೀಕು ಶುಕ್ರವಾರದಂದು ರಮಾ ಎಂಬ ಹೆಸರಿನ ಏಕಾದಶಿಯು ಬರುತ್ತಿದೆ. ಈ ರಮಾ ಏಕಾದಶಿ ತಿಥಿಯು ಯಾವಾಗ ಇದೆ, ರಮಾ ಎಂದು ಇದಕ್ಕೆ ಯಾಕೆ ಕರೆಯುತ್ತಾರೆ, ರಮಾ ಏಕಾದಶಿಯ ಪೌರಾಣಿಕ ಕಥೆ ಮಹತ್ವಗಳು ಏನು, ದೀಪಾವಳಿಯ ಸಂದರ್ಭದಲ್ಲಿ ಬರುವ ಈ ಏಕಾದಶಿಯ ವೈಶಿಷ್ಟ್ಯ ಏನು, ರಮಾ ಏಕಾದಶಿ ವ್ರತಾಚರಣೆಯಿಂದ ಉಪವಾಸ ಜಾಗರಣೆಗಳಿಂದ ಏನೆಲ್ಲ ಸತ್ಫಲಗಳು ನಮಗೆ ಪ್ರಾಪ್ತಿಯಾಗಲಿದೆ ಎಂಬ ಎಲ್ಲ ರೀತಿಯ ರಮಾ ಏಕಾದಶಿಯ ಬಗೆಗಿನ ವಿವರಗಳನ್ನು, ಈ ಏಕಾದಶಿಯನ್ನು ನಡೆಸಬೇಕಾದ ಉಪವಾಸ ಪೂಜಾದಿ ವಿಚಾರಗಳನ್ನು, ಆಚರಣೆಗಳನ್ನು, ಜಾಗರಣೆ, ಮರುದಿವಸದ ದ್ವಾದಶಿ ಪಾರಣೆ ಇತ್ಯಾದಿಗಳನ್ನು ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ಏಕಾದಶಿ ವ್ರತ ಎಂಬುದು ಕೇವಲ ವೈಷ್ಣವರಿಗೆ, ಬ್ರಾಹ್ಮಣರಿಗೆ ಮಾತ್ರ ವಿಹಿತವಾದುದಲ್ಲ. ಪ್ರತಿಯೊಂದು ಜಾತಿ, ಪಂಥ, ವರ್ಗದವರು, ಯಾವುದೇ ಪ್ರದೇಶದಲ್ಲಿರುವವರು ಸಹ, ಯಾವುದೇ ದೇಶದಲ್ಲಿದ್ದರೂ ಸಹ, ಯಾವುದೇ ಭಾಷೆ ಮಾತನಾಡುವವರು ಸಹ, ಅದು ಮಕ್ಕಳಾಗಲಿ, ಸ್ತ್ರೀಯರಾಗಲಿ, ವೃದ್ಧರಾಗಲಿ, ರೋಗಿಗಳಾಗಲಿ, ಎಲ್ಲರೂ ಸಹ ಪುರಾಣಗಳಲ್ಲಿ, ಶಾಸ್ತ್ರಗಳಲ್ಲಿ ಅತ್ಯಂತ ಶ್ರೇಷ್ಠ ವ್ರತವೆಂದು ಮಾನ್ಯತೆ ಪಡೆದ ಅನೇಕ ಜನ್ಮ ಜನ್ಮಾಂತರದ ಪಾಪಗಳನ್ನು ಕಳೆದು ಮಹಾಪುಣ್ಯವನ್ನು ಒದಗಿಸುವ ಏಕಾದಶಿಯನ್ನು ನಡೆಸಿದರೆ ಖಂಡಿತವಾಗಿ ವಿಶೇಷ ಪುಣ್ಯ ಪ್ರಾಪ್ತಿ ಆಗುತ್ತದೆ. ಒಂದು ವೇಳೆ ನಮಗೆ ಪೂರ್ಣವಾದ ನಿರ್ಜಲವಾದ ಕಠಿಣವಾದ ಉಪವಾಸವನ್ನು ಮಾಡಲು ಅಶಕ್ಯವಾದರೆ ಕಡೆ ಪಕ್ಷ ಬೇರೆ ಅನ್ನ ಇತ್ಯಾದಿ ಘನ ಆಹಾರವನ್ನು ಸೇವಿಸದೆ ಹಾಲು ಹಣ್ಣುಗಳನ್ನು ಸ್ವೀಕರಿಸಿ ಕಡೆಗೆ ನೀರನ್ನು ಕುಡಿದಾದರೂ ಶ್ರದ್ಧೆಯಿಂದ ಭಗವನ್ನಾಮ ಸ್ಮರಣೆಯೊಂದಿಗೆ ಉಪವಾಸ ಮಾಡಬಹುದಾಗಿದೆ. ರಜಸ್ವಲೆಯಾದ ಸ್ತ್ರೀಯರೂ ಸಹ ಶರೀರ ಮೈಲಿಗೆ ಇರುವುದರಿಂದ ಪೂಜೆ ಜಪ ಅನುಷ್ಠಾನಗಳನ್ನು ಯಾವುದನ್ನು ಕೂಡ ಅವತ್ತು ಮಾಡಲು ಅಸಾಧ್ಯವಾದರೂ ಮನಸ್ಸಿನಲ್ಲಿ ಆ ನಾರಾಯಣನನ್ನು ಸ್ಮರಿಸಿಕೊಂಡು ಆಹಾರವನ್ನು ಸ್ವೀಕರಿಸದೆ ಉಪವಾಸ ಇದ್ದರೆ ವಿಶೇಷ ಪುಣ್ಯಫಲಗಳು ಆ ಸ್ತ್ರೀಯರಿಗೂ ಕೂಡ ಪ್ರಾಪ್ತಿಯಾಗುತ್ತವೆ. ಹಾಗೆಯೇ ಸೂತಕ ಮೈಲಿಗೆ ಇರುವವರು ಕೂಡ ಬೇರೆ ಪೂಜೆ ಜಪಗಳನ್ನು ಹೊರತಾಗಿ ಕೇವಲ ನಿರಾಹಾರ ನಿರ್ಜಲ ಉಪವಾಸವನ್ನು ಏಕಾದಶಿ ದಿವಸ ಮಾಡಿದರೆ ಪೂರ್ಣವಾದ ಪುಣ್ಯಫಲ ಅವರಿಗೂ ಕೂಡ ಲಭಿಸುತ್ತದೆ ಎನ್ನಲಾಗಿದೆ.
ಮುಂದೆ ಬರಲಿರುವ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ರಮಾ ಎಂಬ ಏಕಾದಶಿಯು ಅಕ್ಟೋಬರ್ 17ನೇ ತಾರೀಕು ಶುಕ್ರವಾರ ನಾವೆಲ್ಲ ನಡೆಸಬೇಕು. ಏಕಾದಶಿ ತಿಥಿಯು ಅಕ್ಟೋಬರ್ 16ರಂದು ಗುರುವಾರ ಬೆಳಗ್ಗೆ 10:35 ಆರಂಭವಾಗಿ ಅಕ್ಟೋಬರ್ 17ರಂದು ಶುಕ್ರವಾರ ಮಧ್ಯಾಹ್ನ 11:12 ಇರುತ್ತದೆ. ಈ ಏಕಾದಶಿಗೆ ರಮಾ ಎಂದು ಹೆಸರು ಬರಲು ಕಾರಣ, ಮುಂದೆ ಆಶ್ವಯುಜ ಮಾಸದ ಧನತ್ರಯೋದಶಿಯಿಂದ ಆರಂಭಿಸಿ ದೀಪಾವಳಿ ಹಬ್ಬದ ಆಚರಣೆಯ ಮೂಲಕ 5 ದಿನ ಅಂದರೆ ಪಂಚಪರ್ವದ ವಿಶೇಷ ಆರಾಧನೆಯನ್ನು ಸ್ವೀಕರಿಸುವ ಸಾಕ್ಷಾತ್ ಲಕ್ಷ್ಮೀದೇವಿ ಈ ಭೂಮಿಗೆ ಬಂದು ಆರಾಧನೆ ತೆಗೆದುಕೊಳ್ಳುವ ಪೂರ್ವಭಾವಿಯಾಗಿ ಈ ಏಕಾದಶಿಯು ಬರುತ್ತಾ ಇದೆ. ಆದ್ದರಿಂದ ಜಗನ್ಮಾತೆ ಲಕ್ಷ್ಮೀದೇವಿ ಈ ಏಕಾದಶಿಗೆ ತಾನು ಅಭಿಮಾನಿ ದೇವತೆಯಾಗಿದ್ದು ದೀಪಾವಳಿ ಹಬ್ಬದ ಸಂತಸ ಆನಂದಗಳು ಸ್ಥಿರವಾಗಿರುವಂತೆ ಪೂರ್ವಭಾವಿಯಾಗಿ ನಾರಾಯಣನ ಸಹಿತವಾಗಿ ತಾನು ಸಂತೃಪ್ತಳಾಗಿ ಏಕಾದಶಿ ಉಪವಾಸದಿಂದ ಆಚರಣೆ, ಜಾಗರಣೆ ಇತ್ಯಾದಿಗಳ ಮೂಲಕ ಎಲ್ಲ ರೀತಿಯ ಶಾಶ್ವತ ಸಂಪತ್ತನ್ನು ಅನುಗ್ರಹಿಸ್ತಾಳೆ. ಆದ್ದರಿಂದಲೇ ಈ ಏಕಾದಶಿಗೆ ರಮಾ ಎಂದು ಕರೆಯಲಾಗಿದೆ. ಈ ಏಕಾದಶಿಯ ಬಗ್ಗೆ ಅನೇಕ ಭವಿಷ್ಯೋತ್ತರ, ಭವಿಷ್ಯ ಪುರಾಣ, ಬ್ರಹ್ಮಾಂಡ ಪುರಾಣಗಳು ಪೌರಾಣಿಕವಾದ ಅನೇಕ ಕಥೆಗಳನ್ನು ಹೇಳುತ್ತಾರೆ. ಪಾಂಡವ ಜ್ಯೇಷ್ಠನಾದ ಯುಧಿಷ್ಠಿರನಿಗೆ ಸಾಕ್ಷಾತ್ ಶ್ರೀಕೃಷ್ಣನೇ ಪಾಂಡವರೆಲ್ಲರ ಪ್ರಾರ್ಥನೆ ಮೇರೆಗೆ ಈ ರಮಾ ಏಕಾದಶಿಯ ಅಂದರೆ ಆಶ್ವಯುಜ ಬಹುಳ ಏಕಾದಶಿಯ ಕಥೆಯನ್ನ, ಮಹತ್ವವನ್ನು ತಿಳಿಸುತ್ತಾನೆ. ಹಿಂದೆ ಮುಚುಕುಂದನೆಂಬ ಮಹಾವಿಷ್ಣು ಭಕ್ತನಾದ ಮಹಾರಾಜ ಅತ್ಯಂತ ಪವಿತ್ರವಾದ ಶ್ರೇಷ್ಠ ವ್ರತವಾದ ಈ ಏಕಾದಶಿಯನ್ನ ಸದಾ ಶ್ರದ್ಧಾ ಭಕ್ತಿಯಿಂದ ನಡೆಸುತ್ತಿದ್ದ. ತಾನು ಮಾತ್ರ ನಡೆಸದೆ ತನ್ನ ಕುಟುಂಬ ಪರಿವಾರವೂ ಸಹ ಎಲ್ಲ ಪ್ರಜೆಗಳು ಕೂಡ ಏಕಾದಶಿ ಉಪವಾಸವನ್ನು ಆಚರಿಸಬೇಕೆಂದು ದೇಶದಲ್ಲಿ ಎಲ್ಲೆಡೆ ಆಜ್ಞಾಪಿಸಿದ್ದ. ಆ ಮುಚುಕುಂದನಿಗೆ ಚಂದ್ರಭಾಗ ಎಂಬ ಪ್ರೀತಿಯ ಮಗಳಿದ್ದು ಅವಳನ್ನು ಶೋಭನನೆಂಬ ರಾಜಕುಮಾರನಿಗೆ ಕೊಟ್ಟು ಮುಚುಕುಂದ ಮದುವೆ ಮಾಡಿಸಿದ್ದ. ತಂದೆಯ ಮನೆಯಲ್ಲಿರುವಾಗ ಮಗಳು ಚಂದ್ರಭಾಗ ಬಹುಭಕ್ತಿಯಿಂದ ಏಕಾದಶಿಯನ್ನ ಆಚರಣೆ ತಪ್ಪದೆ ಮಾಡುತ್ತಿದ್ದಳು. ಇದರ ಬಗ್ಗೆ ವಿಶೇಷ ಆಸಕ್ತಿ ಇಲ್ಲದ, ಏಕಾದಶಿ ಬಗ್ಗೆ ಏನೂ ಮಹತ್ವ ಪ್ರಯೋಜನವನ್ನು ತಿಳಿಯದ ಅವಳ ಗಂಡ ಶೋಭನನು ಮಾವನ ಮಾತಿನ ಮೇರೆಗೆ, ಹೆಂಡತಿಯ ಒತ್ತಾಯದ ಮೇರೆಗೆ ಒತ್ತಾಯಪೂರ್ವಕವಾಗಿ ಏಕಾದಶಿಯನ್ನ ಆಚರಣೆ ಮಾಡಿದ. ಶೋಭನ ಹೇಳುತ್ತಾನೆ, ನನಗೆ ಆಹಾರವಿಲ್ಲದೆ ಯಾವ ದಿವಸವೂ ಇರಲಿಕ್ಕೆ ಸಾಧ್ಯವಿಲ್ಲ, ನನಗಾಗಿ ಮಾತ್ರ ಆದರೂ ಆಹಾರವನ್ನು ಕೊಡು ಎಂದು ಚಂದ್ರಭಾಗಾಳಿಗೆ ಹೇಳುವಾಗ ಚಂದ್ರಭಾಗ ಹೇಳ್ತಾಳೆ, ನೋಡಿ, ಇವತ್ತು ನಮಗೆ ಮನೆಯಲ್ಲಿ ಯಾರಿಗೂ ಕೂಡ ಯಾವ ಆಹಾರಗಳು ಖಂಡಿತವಾಗಿ ಸಿಗುವುದಿಲ್ಲ. ಕಟ್ಟುನಿಟ್ಟಾಗಿ ಇಲ್ಲಿ ಎಲ್ಲರೂ ಸಹ ಉಪವಾಸವನ್ನು ಮಾಡಲೇಬೇಕು. ನೀವು ಸಹ ಏಕಾದಶಿ ವ್ರತವನ್ನು ಉಪವಾಸವನ್ನು ಮಾಡಲೇಬೇಕು. ವಿಶೇಷ ಎಂದರೆ ಆ ಮುಚುಕುಂದನ ರಾಜ್ಯದಲ್ಲಿ ಪಶುಪಕ್ಷಿಗಳು ಸಹ ಏಕಾದಶಿಯಂದು ಆಹಾರ ಸ್ವೀಕರಿಸದೆ ಉಪವಾಸವನ್ನು ಸ್ವಯಂ ಬುದ್ಧಿಯಿಂದ ಮಾಡುತ್ತಿದ್ದವು. ಸಂಯೋಗವಶಾತ್ ಒಂದು ದಿವಸ ಏಕಾದಶಿಯಂದೇ ಉಪವಾಸ ಇದ್ದ ಚಂದ್ರಭಾಗಾಳ ಗಂಡ ಶೋಭನ ಆಕಸ್ಮಿಕವಾಗಿ ಅಪಮೃತ್ಯುವನ್ನು ಹೊಂದಿದ. ಮರಣ ಹೊಂದಿದ ತನ್ನ ಪತಿಗೆ ಪತ್ನಿ ಚಂದ್ರಭಾಗಾಳು, ಮಾವ ಮುಚುಕುಂದನು ಬಹಳ ಉತ್ತಮ ರೀತಿಯಿಂದ ಸಂಸ್ಕಾರಗಳನ್ನೆಲ್ಲ ಮುಗಿಸುತ್ತಾರೆ. ಶೋಭನನೆಂಬವ ಯೋಗವಶಾತ್ ಶೋಭನ ಏಕಾದಶಿ ದಿನದಂದು ಉಪವಾಸವನ್ನು ಆಚರಿಸುವಾಗಲೇ ತಾನು ತಿರಿ ಹೋದ ಕಾರಣ ಅವನಿಗೆ ಅತ್ಯಂತ ಭವ್ಯವಾದ ಅದ್ಭುತ ರಮಣೀಯ ಲೋಕವು ಪ್ರಾಪ್ತಿಯಾಗುತ್ತದೆ. ಒತ್ತಾಯಕ್ಕಾದರೂ ಏಕಾದಶಿ ಮಾಡಿದ ಪುಣ್ಯದಿಂದ ಮಹಾಪುಣ್ಯಲೋಕವನ್ನು ಭಗವಂತನ ಅನುಗ್ರಹದಿಂದ ಶೋಭನ ಪಡೆಯುತ್ತಾನೆ. ಏಕಾದಶಿ ಅಗ್ನಿ ಇದ್ದ ಹಾಗೆ. ಅಗ್ನಿ ತಾನು ಸುಡುವ ಕೆಲಸವನ್ನು ಕಣ್ಣು ಮುಚ್ಚಿ ಕೈ ಹಾಕಿದರೂ ಕೂಡ ಮಾಡಿಯೇ ಮಾಡ್ತದೆ. ಎಷ್ಟೇ ಜನ್ಮ ಜನ್ಮಾಂತರದ ಪಾಪಗಳಿರಲಿ ಅಥವಾ ಮುಂದೆ ಬರತಕ್ಕಂಥ ಎಷ್ಟೇ ಆಪತ್ತುಗಳಿರಲಿ, ಆ ಎಲ್ಲ ತೊಂದರೆಗಳನ್ನು ಏಕಾದಶಿ ಖಂಡಿತ ಧ್ವಂಸ ಮಾಡುತ್ತದೆ ಎಂಬುದು ಶೋಭನನ ಕಥೆಯಿಂದ ನಮಗೆ ಗೊತ್ತಾಗ್ತದೆ. ಭಗವಂತನ ಅನುಗ್ರಹದಿಂದ ಆ ಸುಂದರ ಲೋಕದ ಮಹಾರಾಜನಾಗಿ ಸಕಲ ಸುಖ ವೈಭೋಗಗಳಿಂದ ಶೋಭನ ಮೆರೆಯುತ್ತಿದ್ದ. ಒಂದು ಸಲ ಆ ಊರಿನ ಮಹಾತಪಸ್ವಿಗಳಾದ ಸೋಮಶರ್ಮ ಎಂಬ ಬ್ರಾಹ್ಮಣ ಶ್ರೇಷ್ಠರು ತೀರ್ಥಕ್ಷೇತ್ರ ಸಂಚಾರ ಮಾಡುತ್ತಾ ತಮ್ಮ ಯೋಗ ಶಕ್ತಿಯಿಂದ ಶೋಭನನ ಈ ಭವ್ಯವಾದ ಅಪರ ಸ್ವರ್ಗಲೋಕದಂತಿರುವ ಅದ್ಭುತ ಲೋಕಕ್ಕೆ ಹೋಗ್ತಾರೆ. ಶೋಭನನ ಈ ಎಲ್ಲ ವೈಭವವನ್ನು ಕಂಡು ಅವನ ಪರಿಚಯವನ್ನು ತಿಳಿದ ಆ ಜ್ಞಾನಿಗಳು ಅವನ ಪತ್ನಿಯಾದ ಚಂದ್ರಭಾಗಾಳಿಗೆ ಬಂದು ಶೋಭನನ ವೈಭವದ ಬಗ್ಗೆ ತಿಳಿಸ್ತಾರೆ. ಶೋಭನನು ಆ ಬ್ರಾಹ್ಮಣ ಶ್ರೇಷ್ಠರಿಗೆ ಬಂದ ಕೂಡಲೇ ವಂದಿಸಿ ತನ್ನ ಪತ್ನಿ ಚಂದ್ರಭಾಗಳ ಬಗ್ಗೆ ವಿಶೇಷ ಪ್ರಶಂಸೆಯ ಮಾತುಗಳನ್ನಾಡಿ ಅವಳು ಮಾಡಿದ ಏಕಾದಶಿ ವ್ರತಾಚರಣೆ, ಅವಳ ಧರ್ಮಾಚರಣೆಯಿಂದ, ನನ್ನಲ್ಲಿ ಮಾಡಿಸಿದ ಧರ್ಮಾಚರಣೆ ಏಕಾದಶಿ ವ್ರತದಿಂದ ನಾನು ಈ ರೀತಿಯ ಅದ್ಭುತ ಲೋಕವನ್ನು ಮರಣ ಹೊಂದಿದ ನಂತರ ಕೂಡ ಹೊಂದಿದ್ದೇನೆ. ಆದ್ದರಿಂದ ತಾವು ದಯವಿಟ್ಟು ನನ್ನ ಪತ್ನಿ ಚಂದ್ರಭಾಗಳನ್ನು ಕೂಡ ನನ್ನಲ್ಲಿಗೆ ಕರೆತನ್ನಿ ಎಂದು ಪ್ರಾರ್ಥಿಸುವಾಗ ಸೋಮಶರ್ಮರೆಂಬ ಆ ಜ್ಞಾನಿಗಳು ಚಂದ್ರಭಾಗಳನ್ನು ಶೋಭನನಿದ್ದ ಲೋಕಕ್ಕೆ ಯೋಗಶಕ್ತಿಯಿಂದ ಕರೆತಂದರು. ಚಂದ್ರಭಾಗ ಮತ್ತು ಶೋಭನರು ಅದೇ ಅದ್ಭುತ ಲೋಕದಲ್ಲಿ ಅನೇಕ ವರ್ಷಗಳ ಕಾಲ ಸುಖ ವೈಭವಗಳಿಂದ ಇದ್ದು ಎಲ್ಲ ರೀತಿಯ ಏಕಾದಶಿಗಳನ್ನು ಧರ್ಮಾಚರಣೆಗಳನ್ನು ಮಾಡಿ ಹರಿದಿನ ತ್ರಯದೊಂದಿಗೆ ಭಕ್ತಿಯಿಂದ ಪರಮಾತ್ಮನ ಆರಾಧನೆ ನಡೆಸಿ ಕಡೆಗೆ ವಿಷ್ಣು ಲೋಕವನ್ನೇ ಹೊಂದಿದರು. ಹೀಗೆ ಅತ್ಯಂತ ಮಹತ್ವವಾದ ಈ ಏಕಾದಶಿ ವ್ರತವನ್ನು ದೀಪಾವಳಿ ಧನತ್ರಯೋದಶಿಯ ಮುಂಚಿನ ದಿವಸ ಅಕ್ಟೋಬರ್ 17 ಶುಕ್ರವಾರದಂದು ಈ ವರ್ಷ 2025ರಲ್ಲಿ ಎಲ್ಲರೂ ಕೂಡ ನಡೆಸಿ, ಮುಂಚಿನ ದಿವಸ ಅಕ್ಟೋಬರ್ 16 ಗುರುವಾರದಂದು ದಶಮಿ ಸಂಜೆ ಏಕಾದಶಿ ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಮರುದಿವಸ ಅಕ್ಟೋಬರ್ 17 ಶುಕ್ರವಾರ ಪೂರ್ಣ 24 ಗಂಟೆ ಕಾಲ ಭಗವಂತನ ಪೂಜೆ, ಯಥಾಶಕ್ತಿ ಇಷ್ಟಮಂತ್ರ ಜಪ, ವಿಷ್ಣು ಸಹಸ್ರನಾಮ ಪಾರಾಯಣ, ರಾತ್ರಿ ಜಾಗರಣೆ, ರಾಮಾಯಣ, ಭಾಗವತ, ಮಹಾಭಾರತಾದಿ ಗ್ರಂಥಗಳ ಯಥಾಶಕ್ತಿ ಪಠಣೆ, ಕಥಾಶ್ರವಣ, ಭಜನೆ, ಸತ್ಸಂಗಗಳನ್ನು ನಡೆಸಿ ಮರುದಿವಸ ಈ ವರ್ಷ 2020ರಲ್ಲಿ ವಿಶೇಷವಾದ ದೀಪಾವಳಿ ಹಬ್ಬದ ಮೊದಲ ದಿವಸ ಧನತ್ರಯೋದಶಿ ಅಕ್ಟೋಬರ್ 18 ಶನಿವಾರ ಬೆಳಿಗ್ಗೆ 6:24 8 ಗಂಟೆವರೆಗೆ ಕಡೆ ಪಕ್ಷ ಎಲ್ಲ ರೀತಿಯ ದೇವರ ಪೂಜೆಗಳನ್ನು, ಆನ್ನಿಕೆಗಳನ್ನು, ಯಮತರ್ಪಣ, ಪಿತೃತರ್ಪಣ ಇತ್ಯಾದಿಗಳನ್ನು ಮಾಡಿ ಭಗವಂತನ ಪೂಜೆಯನ್ನು ಮಾಡಿ ತೀರ್ಥಪ್ರಾಶನ ಮಾಡಿ ಪಾರಣೆಯನ್ನು ಮಾಡಿ ಏಕಾದಶಿಯ ಪೂರ್ಣ ಪುಣ್ಯಗಳನ್ನು ನೀವು ಪಡೆದುಕೊಳ್ಳಿ. ಎಲ್ಲ ರೀತಿಯ ಪೂಜಾದಿಗಳನ್ನು ನಡೆಸಿ ಭಗವಂತನ ಅನುಗ್ರಹಕ್ಕೆ ಈ ವಿಶೇಷ ದಿವಸದಂದು ತಾವೆಲ್ಲರೂ ಪಾತ್ರರಾಗಿ ಎನ್ನುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ.